ಬೆಲೆ ನಿಗದಿ ಆಗೋ ಮಾತ ಎತ್ತುಗಳಿಂದ ಕೋಟಿ ಕೊಳ್ಳ ಕಟ್ಟಿ ನಿಲ್ಲಿಸಬಾರು. ಕಾರ್ಖಾನೆ ಮಾಲೀಕರಿಗೆ ಗೊತ್ತಾಗಲಿ, ಅವ್ರಿಗೆ ಬೆಲೆ ನಿಗದಿ ಆಗಲಿ ಲಘುಟ ಅಂತೇಳಿ ಎತ್ತ ಹೊಡ್ಕೊಂಡ್ ಬಂದಾರ ಅವರು. ಅಲ್ಲಿ ಮಠ ನೋಡ್ರಿ, ಬರೇ ಬಸವಣ್ಣವ್ರ ಹೆಸರು ಹೇಳಿ ರಾಜಕಾರಣ ಮಾಡ್ಬೇಡ್ರಿ. ಬಸವಣ್ಣವ್ರ ಇಲ್ಲಿ ಕೊಳ್ಳ ಕಟ್ಟಿ ಹೆಗಲ ಮೇಲೆ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡತ್ತು. ಬಸವಣ್ಣವ್ರಿಗೆ ಏನಾರ ಮೋಸ ಮಾಡಬಾರ್ದಪ್ಪ ಅಂತಂದ್ರ ಇವತ್ತ ಸಾಯಂಕಾಲ ಒಳಗಾಗಿ ಕಾರ್ಖಾನೆ ಮಾಲೀಕರ ಬೆಲೆ ನಿಗದಿ ಮಾಡ್ತಕ್ಕಂಥದ್ದು ಆಗ್ಬೇಕು. ಎತ್ತುಗಳು ಇನ್ನ ಅಂತ 10 ಜೋಡ್ ಬರತ್ತಾವ ಅವು ಕೂಡ. ಯಾಕಂತಂದ್ರ ಕಬ್ಬ ನಿಮಗೆ ಬೆಳ್ಯಾಕ ಇವತ್ತು ಕಬ್ಬು ಬೆಳೆದ ಹಂಗ ಬರೋದಿಲ್ಲ. ಆ ಎತ್ತುಗಳು ಹೊಲದಾಗ ಕೆಲಸ ಮಾಡ್ತಾವು, ಸಾಲ ಕೊರಿತಾವು, ಗಳೆ ಹೊಡಿತಾವು. ಅವು ಕೆಲಸ ಮಾಡಿ ಅವು ನಿಮಗೆ ಕಬ್ಬು ಕೊಡ್ಬೇಕಂದ್ರ ಹಂಗ ಅಲ್ಲ, ಎಲ್ಲಾ ಕೂಡ ಮಂದಿ ಕೆಲಸ ಮಾಡಿದ್ವು ನಾವ. ನೀವು ಏನೈತಿ ತಗೊಂದಿರಿ, ಶ್ರೀಮಂತರಾಗಿದ್ದೀರಿ, ಅಟ್ಟ ಗೊತ್ತೈತಿ ನಿಮಗ. ನಾವ ಭಾಳ ದುಡಿದು ಅದಕ್ಕಾಗಿ ಕಾರ್ಖಾನೆ ಮಾಲೀಕರ ಎತ್ತ ಕೊಳ್ಳ ಹರಿದಿಲ್ಲ ಹೇಳ್ತಾರ. ಆ ಶಾಪ ನಿಮಿಷಕ್ಕೊಂದು ನಿಮ್ಮ ಕುಟುಂಬಕ್ಕೆ ಹತ್ತತ್ತೆ. ಆ ನೋವು ನಿಮಗೆ ಬೇಡ. ತಕ್ಷಣ ಕಬ್ಬಿನ ಬೆಲೆಯನ್ನ ಘೋಷಣೆ ಮಾಡ್ತಕ್ಕಂಥ ಎಲ್ಲಾ ಕಾರ್ಖಾನೆ ಮಾಲೀಕರು ಕೂಡ ಮಾಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತಾ ಇದೀವಿ.